ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿ ಏನು ನಿಮ್ಮ ಬಗ್ಗೆ ಫೀಲಿಂಗಲ್ಲಿ ಇದ್ದಾರೆ ಅಥವಾ ಏನು ಅಂದ್ಕೊಳ್ತಾ ಇದ್ದಾರೆ ನೋಡುವ ಪ್ರಾರ್ಥನೆ ಮಾಡಿ. ಇದು ಟೈಮ್ಲೆಸ್ ಆಗಿರುತ್ತೆ. ನೀವು ಯಾವಾಗ ಇದನ್ನು ಫಸ್ಟ್ ಟೈಮ್ ನೋಡ್ತೀರಾ ವಿಡಿಯೋ, ಆವಾಗ ಇದು ಅನ್ವಯ ಆಗುತ್ತೆ. ಪ್ರಾರ್ಥನೆ ಮಾಡಿ ಅವರ ಹೆಸರನ್ನು ಮೂರು ಸಲ ಹೇಳಿಬಿಟ್ಟು. ಇಲ್ಲಿ ಅಂದರೆ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಇವಾಗ ಸ್ವಲ್ಪ ಅಂದರೆ ಪದೇ ಪದೇ ಜಗಳ ಆಗ್ತಾ ಇರ್ಬೋದು, ಅಥವಾ ಕೆಲವೊಂದು ರೀತಿಯಲ್ಲಿ ವೈಮನಸ್ಸುಗಳಾಗ್ತಾ ಇರ್ಬೋದು, ಅಥವಾ ಅವರು ನಿಮ್ಮಿಂದ ದೂರ ಆಗುವಂತಹ ಲಕ್ಷಣ ಕಾಣ್ತಾ ಇರ್ಬೋದು. ಇದೆಲ್ಲ ಏನಂದರೆ ಅವರು ಅವರ ಲೈಫಲ್ಲಿ ಕೆಲವೊಂದು ಸಲ ಕೆಲವೊಂದು ತೀರ್ಮಾನವನ್ನು ತಗೊಳ್ಬೇಕಾಗುತ್ತೆ. ಅವರಿಗೆ ಇವಾಗ ಅವರ ಲೈಫೇ ಮುಖ್ಯ ಆದ ಥರ ಕೆಲವರಿಗೆ ಅನಿಸುತ್ತೆ, ಎಲ್ಲರಿಗೆ ಅಲ್ಲ, ಇದು ಜನರಲ್ ಆಗಿರುತ್ತೆ. ಅಂದರೆ ಅಲ್ಲಿ ಒಂದು ಥರ್ಡ್ ಪಾರ್ಟಿ ಎನರ್ಜಿ ಕೂಡ ಇರ್ಬೋದು. ಅದು ಬಿಸ್ನೆಸ್, ಜಾಬ್ ರಿಲೇಟೆಡ್ ಅಥವಾ ಫ್ಯಾಮಿಲಿ ರಿಲೇಟೆಡ್, ಅಥವಾ ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಕೆಲವೊಂದು ಸಮಸ್ಯೆಗಳು ಅವರನ್ನು ನಿಮ್ಮಿಂದ ದೂರ ಆಗುವ ಥರ ಮಾಡ್ತಾ ಇರ್ಬೋದು, ಅಥವಾ ಆಲ್ರೆಡಿ ಅವರು ನಿಮ್ಮಿಂದ ಸ್ವಲ್ಪ ದೂರ ಇರ್ಬೋದು. ಇಲ್ಲಿ ಯಾವುದೇ ಒಂದು ಕಾರಣಕ್ಕೂ ಅವರು ನಿಮಗೆ ಕೆಟ್ಟದ್ದಾಗಬೇಕು ಅಥವಾ ನಿಮಗೆ ಮನಸ್ಸಿಗೆ ನೋವಾಗಬೇಕು ಅಂತ ಬಯಸ್ತಾ ಇಲ್ಲ. ಬಟ್ ಕೆಲವೊಂದು ಡಿಸಿಷನ್ ತಗೊಳ್ಳೋದ್ರಲ್ಲಿ ರಾಂಗ್ ಆಗಿರ್ಬೋದು, ಅಥವಾ ಇಲ್ಲಿ ಮುಂಚೆ ಇದ್ದಂತಹ ಅಂಡರ್ಸ್ಟ್ಯಾಂಡಿಂಗ್ ಕಾಣಿಸ್ತಾ ಇಲ್ಲ, ಅಥವಾ ಮನೆಯಲ್ಲಿ ನಿಮ್ಮದು ಒಪ್ಪದೇ ಇರ್ಬೋದು, ಅಥವಾ ಅವರಿಗೆ ಫಿನಾನ್ಷಿಯಲ್ ಆಗಿ ಸಪೋರ್ಟ್ ಇಲ್ಲದೆ ಇಲ್ಲದೇ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕೆಲವೊಂದು ಕ್ಲಿಯರ್ ಆಗಿಲ್ಲ ಇನ್ನೂ ಕೂಡ. ಕೆಲವೊಂದು ವಿಷಯಗಳನ್ನು ಬಗೆಹರಿಸ್ಬೋದಿತ್ತು ನೀವು, ಬಟ್ ಅದು ಏನಂದರೆ ಪರಿಸ್ಥಿತಿ ಕೂಡ ಅಥವಾ ಥರ್ಡ್ ಪಾರ್ಟಿ ಎನರ್ಜಿ ಇರ್ಬೋದು, ಅಥವಾ ಎಲ್ಲ ಒಂದು ಕಡೆ ನೆಗೆಟಿವ್ ಎನರ್ಜಿ ನಿಮ್ಮಿಬ್ಬರವನ್ನು ಅಂದರೆ ನಿಮ್ಮಿಬ್ಬರ ನಿಮ್ಮಿಬ್ಬರನ್ನು ಸೊ ಸ್ವಲ್ಪ ದೂರ ಮಾಡುವ ಥರ ಅನಿಸ್ತಾ ಉಂಟು. ಇಲ್ಲಿ ಕ್ಲಿಯರ್ ಆಗಿ ಯಾವುದು ಕೂಡ ನಿಮಗೆ ಏನು ಡಿಸಿಷನ್ ತಗೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇನ್ಸೆಕ್ಯೂರ್ ಆಗಿ ನೀವು ಫ್ಲೀ ಫೀಲ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ನೀವು ನಿಮ್ಮ ವ್ಯಕ್ತಿ ಏನು ಬಯಸ್ತಾ ಇದ್ದಾರೆ ಅಥವಾ ನಿಮ್ಮ ವ್ಯಕ್ತಿಗೆ ಏನು ಅವರ ಮನಸ್ಸಿನಲ್ಲಿ ಉಂಟು, ಸೊ ಅದರ ಕಡೆ ಸ್ವಲ್ಪ ನೀವು ಗಮನ ಕೊಡಬೇಕಾಗುತ್ತೆ. ಇಲ್ಲಿ ಒಂದು ಆ್ಯಂಗಲಿಂದ ಫ್ಯಾಮಿಲಿಯಲ್ಲಿ ಸಮಸ್ಯೆ ಆಗ್ತಾ ಉಂಟು, ಮತ್ತೊಂದು ಕಡೆಯಿಂದ ಅವರಿಗೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೂ ಅವರ ಲೈಫಲ್ಲಿ ಸ್ಟಕ್ ಎನರ್ಜಿ ಉಂಟು. ಹಾಗಾಗಿ ಇಲ್ಲಿ ಅತಿ ಸ್ಮೂತಾಗಿ ಸಿಚುವೇಶನನ್ನು ಹ್ಯಾಂಡಲ್ ಮಾಡಿಕೊಂಡು ಮುಂದೆ ಹೋಗಬೇಕಾಗುತ್ತೆ. ನಿಮ್ಮ ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಇದರ ಕಡೆನೂ ಅಥವಾ ಸ್ಟಡೀಸ್ ಇರ್ಬೋದು, ಇದರ ಕಡೆನೂ ಫೋಕಸ್ ಮಾಡಬೇಕಾಗುತ್ತೆ. ತಪ್ಪು ತಪ್ಪು ನಿರ್ಧಾರಗಳನ್ನು ತಗೊಳ್ಳೋದಕ್ಕಿಂತ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಸರಿಯಾಗಿ ಡಿಸಿಷನ್ ಮಾಡಿಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಏನು ಸಮಸ್ಯೆ ಉಂಟು ಅದನ್ನು ಕ್ಲಿಯರ್ ಮಾಡಿಕೊಂಡು ಮುಂದೆ ಹೋಗೋದು ಬೆಸ್ಟ್ ಅಂತ ಹೇಳ್ತೇನೆ. ಸೊ ಅವಸರ ಪಡಬೇಡಿ ಯಾವುದಕ್ಕೂ. ಏನೇನೋ ಅವಸರದಲ್ಲಿ ಏನೋ ನಿರ್ಧಾರ ತಗೊಳ್ಳೋ ಥರ ಉಂಟು. ಹಾಗೆಯೇ ಇದು ಸಮಯ ಕೂಡ ಅಷ್ಟು ಫೇವರೇಬಲ್ ಆಗಿಲ್ಲ. ಒಂದು ಚೇಂಜಸ್ ಅನ್ನೋದು ಬರುತ್ತೆ, ಬಟ್ ನೀವು ವೆಯ್ಟ್ ಮಾಡಬೇಕು. ಕೆಲವೊಂದು ಬದಲಾವಣೆಗಳು ಬಂದಿದೆ ಆಲ್ರೆಡಿ, ಬಟ್ ನೀವು ಇರುವಂತಹ ಕ್ಷಣಗಳನ್ನು ಖುಷಿಯಿಂದ ಕಲೀಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಇರುವುದೇ ಬರದೇ ಇರುವಂತಹ ಸಮಸ್ಯೆ ಅಥವಾ ಇನ್ನೇನಾಗುತ್ತೋ ಅನ್ನುವ ಫಿಯರ್ ನಿಮಗೆ ತುಂಬ ಕಾಡ್ತಾ ಉಂಟು. ಏನೇನೋ ಆಲೋಚನೆ ಮಾಡಿ ಏನೇನೋ ಸಮಸ್ಯೆಯನ್ನು ನೀವಾಗೆ ಕೆಲವೊಂದು ಸಲ ನಿಮ್ಮ ಮೇಲೆ ತಂದು ಹಾಕ್ಕೊಳ್ತೀರಾ. ಸೊ ಇದರ ಬಗ್ಗೆನೂ ಸ್ವಲ್ಪ ಫೋಕಸ್ ಮಾಡಬೇಕಾಗುತ್ತೆ. ಯಾರೇ ಏನೇ ಹೇಳಲಿ, ನೀವೇ ಹೇಗೆ ಅಂತ ನಿಮಗೆ ಗೊತ್ತುಂಟು, ನಿಮ್ಮ ವ್ಯಕ್ತಿಗೆ ಗೊತ್ತುಂಟು. ಸೊ ಆ ಒಂದು ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕಾಗುತ್ತೆ. ಅತಿಯಾಗಿ ಆಲೋಚನೆ ಮಾಡೋದು, ಏನೇನೋ ಭಯ ಪಡುವುದು ಅಥವಾ ನಿಮ್ಮ ಬಗ್ಗೆ ನೀವೇ ವೀಕಾಗಿ ಥಿಂಕ್ ಮಾಡೋದು, ಸೊ ಇದೆಲ್ಲನೂ ಬೇಡ ಅಂತ ಹೇಳ್ತೇನೆ. ಒಂದು ಸಿಚುಯೇಷನ್ಗಳಲ್ಲಿ ಯಾವ ವ್ಯಕ್ತಿ ಸಂಮೋಹನಕ್ಕೆ ಒಳಗಾಗಿರ್ಬೋದು ಅಥವಾ ನಿಮ್ಮಿಂದ ದೂರ ಆದ ಥರ ನಿಮಗೆ ಅನಿಸ್ತಾ ಇರ್ಬೋದು ಅಥವಾ ಆಲ್ರೆಡಿ ಇರ್ಬೋದು. ಇದೆಲ್ಲ ಏನಂದರೆ ಒಂದು ಕಾರ್ಮಿಕ್ ಎಂಡ್ ಇರ್ಬೋದು, ಕಾರ್ಮಿಕ್ ಲೆಸನನ್ನು ಕಲಿಯೋದು ಇರ್ಬೋದು. ಸೊ ಕೆಲವರಲ್ಲಿ ಸೋಲ್ಮೇಟ್ ಕನೆಕ್ಷನ್. ಹಾಗಾಗಿ ಇದು ತುಂಬ ಪೇನ್ಫುಲ್ ಆಗಿರುವಂತಹ ಲೈಫ್ ಜರ್ನಿ. ಮೊದಲು ತುಂಬ ಖುಷಿ ಇರುತ್ತೆ, ಮತ್ತು ಬರ್ತಾ ಬರ್ತಾ ಎಲ್ಲನೂ ನಿಮಗೆ ಒಂದು ರೀತಿ ಉಸಿರು ಕಟ್ಟುವ ಥರ ಅನಿಸ್ತಾ ಇರ್ಬೋದು. ಹೌದಾ ಅಲ್ವಾ ಹೇಳಿ? ಏನಕ್ಕಾದ್ರೂ ನಾನು ಪ್ರೀತಿ ಮಾಡಿದ್ನೋ, ಏನಕ್ಕಾಗಿ ರಿಲೇಷನ್ಶಿಪ್ಪಲ್ಲಿ ಬಂದ್ನೋ, ನಂದೇನು ತಪ್ಪು? ಸೊ ಇದು ಎಲ್ಲನೂ ಒಂದು ರೀತಿಯಲ್ಲಿ ನಿಮಗೆ ನೀವೇ ಮಾಡಿಕೊಂಡಂತಹ ತಪ್ಪಿನ ಥರ ನಿಮಗೆ ಅನಿಸ್ತಾ ಇರ್ಬೋದು. ಬಟ್ ಟೆನ್ಷನ್ ಮಾಡ್ಕೊಳ್ಬೇಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ದೇವ ದೇವರ ಮೇಲೆ ಭಾರ ಹಾಕಿ ಎಲ್ಲನೂ ಅವರೇ ನೋಡ್ಕೊಳ್ತಾರೆ. ಡಿವೈನ್ ಏಂಜಲ್ಸನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಿಮ್ದು ಇಷ್ಟ ದೇವ ದೇವರನ್ನು ಕೂಡ. ಅದೇ ನೆಕ್ಸ್ಟ್ ಒಂದು ಎಸ್ ಒಂದು ಪಾಸಿಟಿವ್ ಸೈನ್ ಅಂತ. ಹಾಗಾಗಿ ಸ್ಟ್ರಗಲ್ ಮಾಡಬೇಕಾಗುತ್ತೆ. ಬಟ್ ಆಸೆ ಕನಸು ತುಂಬ ಇಟ್ಕೊಂಡಿದ್ದೀರಾ ಲೈಫಲ್ಲಿ, ಪ್ರತಿಯೊಂದು ತುಂಬ ಸಕಾರಾತ್ಮಕ ಮನೋಭಾವನೆಯಿಂದ ಕನಸನ್ನು ಕಾಣ್ತಾ ಇದ್ದೀರಾ, ಅದು ಒಂದು ಪಾಸಿಟಿವ್ ಸೈನ್. ಸೊ ಎಲ್ಲನೂ ಆಗುತ್ತೆ. ಬಟ್ ಇಷ್ಟೇ ದಿವಸದಲ್ಲಿ ಇಷ್ಟೇ ಇದೇ ಟೈಮ್ನಲ್ಲಿ ಆಗಬೇಕು ಅಂದರೆ ಇದು ಆಗೋದು ತುಂಬ ಕಷ್ಟ. ಅದು ನಿಮ್ಮ ಮನಸ್ಸಿನ ಭಾವನೆ, ನೀವು ಯಾವ ಥರ ಇರ್ತೀರ ಅದರ ಮೇಲೆ ಡಿಪೆಂಡೆಂಟ್ ಆಗುತ್ತೆ. ಮತ್ತು ಈ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ, ಗೊಂದಲ, ಕನ್ಫ್ಯೂಷನ್ ಅದು ಇವತ್ತು ನಿನ್ನೆ ಅದೆಲ್ಲ ಯಾವಾಗಲೂ ಇದ್ದದ್ದೇ. ಬಟ್ ಇತ್ತೀಚಿನ ದಿನಗಳಲ್ಲಿ ತುಂಬ ಜಾಸ್ತಿ ಆಗಿದೆ. ಕೆಲವರು ಹೆಲ್ತ್ ಮೇಲೂ ಫೋಕಸ್ ಮಾಡ್ತಾ ಇಲ್ಲ, self love, self care, so ಇದೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ಸೊ ಇದು ಸ್ವಲ್ಪ ಸಮಸ್ಯೆ ನಿಮಗೆ ನೆಕ್ಸ್ಟ್ ಕಾಣಿಸ್ಬೋದು. ಸೊ ಅದಕ್ಕೋಸ್ಕರ ಇವಾಗಲೇ ಸೆಲ್ಫ್ ಲವ್, ಸೆಲ್ಫ್ ಕೇರ್ ಏನು ನಿಮ್ಮದು ಡೈಲಿ ರುಟೀನ್ ಉಂಟು ಅದರ ಮೇಲೆ ಫೋಕಸ್ ಮಾಡಿ. ಅತಿಯಾಗಿ ಆಲೋಚನೆ ಮಾಡೋದು, ಕಣ್ಣೀರು ಹಾಕೋದು, ಸ್ಟ್ರೆಸ್ ಮಾಡ್ಕೊಳ್ಳೋದು ಸೊ ಬೇಡ. ನೀವು ಅತಿಯಾಗಿ ಆಲೋಚನೆ ಮಾಡಿದ ತಕ್ಷಣ ಆ ಸಿಚುವೇಶನನ್ನು ನೀವು ಚೇಂಜ್ ಮಾಡಲಿಕ್ಕಾಗುತ್ತಾ? ಇಲ್ಲ ತಾನೇ. ಸೊ ಮತ್ತೆ ಏನಕ್ಕೆ ಆಲೋಚನೆ ಮಾಡ್ತೀರಾ? ಬಿಟ್ಬಿಡಿ. ಇಲ್ಲಿ ಕೆಲವೊಂದು ಸಿಚುವೇಶನ್ಗಳು ಖಂಡಿತವಾಗಿ ಬದಲಾವಣೆ ಆಗುತ್ತೆ. ಬಟ್ ನೀವು ಏನು ಮಾಡಬೇಕು ಅದನ್ನು ನೀವು ಮಾಡ್ತಾ ಇರಿ. ಬಟ್ ಯಾರ ಮನಸ್ಸಿಗೂ ನೋವು ಮಾಡಬೇಡಿ. ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಹುಡುಗ ಅಥವಾ ಹುಡುಗಿಗೆ ಪದೇ ಪದೇ ಕಾಲ್ ಮಾಡೋದು, ಇರಿಟೇಷನ್ ಮಾಡೋದು ಅಥವಾ ಅವರ ಮನಸ್ಸಿಗೆ ನೋವಾಗೋ ಥರ ಮಾತನಾಡಬೇಡಿ. ಸ್ವಲ್ಪ ತಾಳ್ಮೆಯಿಂದ ಇರಿ. ಯಾರೇ ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ರು ಅವರಿಗೆ ರಿಯಾಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಜಸ್ಟ್ ಸೈಲೆಂಟಾಗಿ ಇದ್ದು ಬಿಡಿ. ಏನಕ್ಕಂದರೆ ರಿಯಾಕ್ಟ್ ಮಾಡಲಿಕ್ಕೆ ಹೋದ್ರೆ ಅಲ್ಲಿ ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗುವಂಥ ಸಾಧ್ಯತೆ ಉಂಟು ಇನ್ನು ಸ್ವಲ್ಪ ಟೈಮ್ನಲ್ಲಿ. ಸೊ ಹಾಗಾಗಿ ಏನು ನಿಮ್ಮ ಫೋಕಸ್ ಅನ್ನೋದು ನಿಮ್ಮ ಪ್ರೀತಿಯ ಮೇಲೆ, ನಿಮ್ಮ ಖುಷಿಯ ಮೇಲೆ, ನಿಮ್ಮ ವ್ಯಕ್ತಿಯ ಖುಷಿಯ ಮೇಲೆ, ನಿಮ್ಮ ಮನೆಯವರ ಖುಷಿಯ ಮೇಲೆ ಇರಲಿ. ಸೊ ಅದನ್ನು ಬಿಟ್ಟು ಬೇರೆ ಆಲೋಚನೆಗಳನ್ನು ಏನೇನೋ ನೆಗೆಟಿವ್ ಆಗಿ ಆಲೋಚನೆ ಮಾಡ್ಕೊಳ್ಬೇಡಿ ಇಲ್ಲಿ. ಮತ್ತು ನಿಮಗೆ ನೀವೇ ಕಿರಿಕಿರಿ ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಬರ್ಬೋದು. ನಿಮ್ಮ ನಿರ್ಧಾರವನ್ನು ನೀವೇ ತಗೊಳ್ಬೇಕಾಗುತ್ತೆ. ಬೇರೆ ಯಾರೇ ಹೇಳಿಬಿಟ್ಟು ನಿರ್ಧಾರವನ್ನು ತಗೊಂಡ್ರೆ ಅದು ನಿಮ್ಮ ನಿರ್ಧಾರ ಆಗಲ್ಲ. ನೀವೇನಂತ ನಿಮಗೆ ಗೊತ್ತಿರುತ್ತೆ. ನಿಮಗೆ ಏನು ಇದ್ದರೆ ನೀವು ಖುಷಿಯಾಗಿರ್ತೀರಾ, ನಿಮ್ಮ ಲೈಫಲ್ಲಿ ಏನು ಬೇಕು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗೊತ್ತಿರುತ್ತೆ. ಕೆಲವೊಂದು ಸಲ ನಿಮ್ಮ ನಿರ್ಧಾರವನ್ನು ಅಥವಾ ನಿಮ್ಮ ಖುಷಿಯನ್ನು ಬೇರೆಯವರ ಜೊತೆ ಕಾಣೋದಕ್ಕಿಂತ ನಿಮ್ಮ ಖುಷಿಯನ್ನು ನಿಮ್ಮ ಜೊತೆನೇ ನೀವು ಕಾಣೋದು ಉತ್ತಮ ಅಂತ ಹೇಳ್ತೇನೆ. ಹಾಗೆಯೇ ನಿಮಗೆ ನಾನು ಕೆಲವೊಂದು ಟಿಪ್ಸ್ ಕೊಡ್ತೇನೆ. ಸೊ ಅದನ್ನು ಫಾಲೋ ಮಾಡಿ, ಪ್ರಕೃತಿಯ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ದೇವರ ದರ್ಶನವನ್ನು ಮಾಡಿ ತಿಂಗಳಿಗೆ ಒಮ್ಮೆ ಅಥವಾ ವಾರಕ್ಕೊಮ್ಮೆ ಆದರೂ, ಅಥವಾ ಈ ಒಂದು ದೈವಿಕ ಸಂಖ್ಯೆಯನ್ನು ಪದೇ ಪದೇ ಹೇಳ್ತಾ ಇರಿ. ಇದು ನಿಮಗೆ ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಕೊಡುತ್ತೆ. One two one two one two one two one two one two. So ಇದನ್ನು ಹೇಳ್ತಾ ಇರಿ. ಇದು ತುಂಬ ಶಕ್ತಿಶಾಲಿಯಾದಂಥ ಏಂಜಲ್ಸ್ ನಂಬರ್. ಸೊ ಇದು ಬಂದುಬಿಟ್ಟು ನಿಮ್ಮನ್ನು ರಿಕವರಿ ಮಾಡುತ್ತೆ. ರಿಕಾ ಅಂದರೆ ಏನೇ ಒಂದು ಸಮಸ್ಯೆ ಇದ್ರೂ ಸರಿ ಹೋಗುತ್ತೆ. ನಿಮ್ಮದು ಪ್ರೀತಿಯಲ್ಲಿ ಆಕರ್ಷಣೆ ಬರುತ್ತೆ, ರಿಲೇಷನ್ಶಿಪ್ಪು ಸುಧಾರಿಸುತ್ತೆ, ಏನೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಹೋಗುತ್ತೆ. ಸೊ ಇದು ಸಿಂಪಲ್ ಅಂತ ತಿಳ್ಕೊಳ್ಬೇಡಿ, ತುಂಬ ಶಕ್ತಿಶಾಲಿಯಾದಂತಹ ಏಂಜಲ್ಸ್ ನಂಬರ್. ಸೊ ಇದು ನಿಮ್ಮನ್ನು ಎಲ್ಲ ರೀತಿಯಿಂದಲೂ ರಕ್ಷಣೆ ಮಾಡುತ್ತೆ, ಹೀಲ್ ಮಾಡುತ್ತೆ ನಿಮ್ಮನ್ನು, ನಿಮಗೇನೆ ಗೊತ್ತಾಗುತ್ತೆ. ಸೊ ಟೈಮ್ ಇರುವಾಗ ಹೇಳ್ತಾ ಇರಿ one two one two one two one. ಯಾರಿಗಾದ್ರು ರೋಸ್ ಕ್ರಾಸ್ ಬ್ರಾಸ್ಲೆಟ್ ಬೇಕಿದ್ದರೆ ಕಮೆಂಟಲ್ಲಿ ಆದರೆ ಅಂದರೆ ಪ್ರಾಡಕ್ಟನ್ನು ಲಿಂಕ್ ಟ್ಯಾಗ್ ಮಾಡಿರ್ತೇನೆ. ಸೊ ಅಲ್ಲಿ ಪರ್ಚೇಸ್ ಮಾಡಿ, ಸರ್ಟಿಫೈಡ್ ಆಗಿರುವಂಥ ಕಂಪನಿಯದ್ದು. ಇದು ಬಂದುಬಿಟ್ಟು ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ, ನಿಮ್ಮ ಇಬ್ಬರ ಮಧ್ಯೆ ಏನೇ ಒಂದು ಸಮಸ್ಯೆ ಇದ್ದರೂ ಇದು ಕ್ಲಿಯರ್ ಆಗುತ್ತೆ. ಮಕ್ಕಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಗೈಗೆ ಧರಿಸಬೇಕಾಗುತ್ತೆ, ಲೆಫ್ಟ್ ಹ್ಯಾಂಡಿಗೆ. ಇದು ತುಂಬ ಒಂದು ವೈಬ್ರೇಷನ್ ಎನರ್ಜಿ ಥರ ಇದು ನಿಮಗೆ ಶಕ್ತಿಯನ್ನು ನೀಡುತ್ತೆ, ತುಂಬ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಕ್ರಿಸ್ಟಲನ್ನು ಯಾರು ಬೇಕಿದ್ರೂ ಧರಿಸ್ಬೋದು. ಇದು ಜೆಮ್ ಸ್ಟೋನ್ ಅಲ್ಲ, ಹಾಗಾಗಿ ಇದು ತುಂಬ ಅಂದರೆ ರೋಸ್ ಕ್ರಾಸ್ ಇದು ತುಂಬ ಪ್ರೀತಿ, ರಿಲೇಷನ್ಶಿಪ್ ಸರಿ ಮಾಡಲಿಕ್ಕೆ. ಹಾಗೆಯೇ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು, ಅಲ್ಲಿ ಜಾಯಿನ್ ಆಗ್ಬೋದು. ನೀವು ಏನು ಶೇರ್ ಮಾಡ್ತೀರಾ ಅದು ಹೈಡಾಗಿರುತ್ತೆ. ಕೆಲವೊಂದು ಮಂತ್ರಗಳನ್ನು ತಂತ್ರಗಳನ್ನು ಹೇಳಿಕೊಡ್ತೇನೆ, ಪರ್ಸ್ನಲ್ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇದ್ದರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಐಫೋನ್ ಒಂದು ಆಪ್ಷನ್ ಅಂತೂ ಅದನ್ನು ಕ್ಲಿಕ್ ಮಾಡಿ. ಸೊ ಇದರಿಂದ ಈ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗಲಿಕ್ಕೆ ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.